ನೀನು ನನ್ನ ಮೂಲಕ ಉಪದೇಶಿಸಲ್ಪಟ್ಟ ಭಾಗವತ ಧರ್ಮವನ್ನು ಆಶ್ರಯಿಸು. ಜ್ಞಾನನಿಷ್ಠನಾಗಿ ಎಲ್ಲವುಗಳಿಂದ ನಿರಪೇಕ್ಷನಾಗು. ಈಗ ಕೊನೆಯದಾಗಿ ದಾರುಕನಿಗೆ ಪರಮಾತ್ಮ ಉಪದೇಶವನ್ನು ಕೊಡ್ತಾ ಇದ್ದಾನೆ. ನೀನು ಈಗಾಗಲೇ ಭಾಗವತ ಧರ್ಮವನ್ನು ಕೇಳಿ ತಿಳ್ಕೊಂಡಿದೀಯ, ಅದನ್ನೇ ಆಶ್ರಯಿಸು. ಜ್ಞಾನನಿಷ್ಠನಾಗು, ಎಲ್ಲ ಅಪೇಕ್ಷೆಗಳನ್ನು ತೊರೆದು ಈ ದೃಶ್ಯ ಜಗತ್ತನ್ನ ಮಾಯೆಯ ರಚನೆ ಎಂದು ತಿಳಿದು ಶಾಂತನಾಗು. ಇದೇನೋ ದಾರುಕನಿಗೆ ಹೇಳಿದ್ದು ಅಂತ ಅಂದ್ಕೋಬಾರ್ದು, ಇದು ನಮ್ಮೆಲ್ಲರಿಗೂ ಹೇಳಿರುವಂತ ಮಾತು. ಈ ಜಗತ್ತು, ಈ ದೃಶ್ಯ ಜಗತ್ತೇನಿದೆಯೋ, ಪ್ರತಿದಿನ ನಾವು ನೋಡ್ತಾ ಇರುವಂತ ಈ ದೃಶ್ಯ ಜಗತ್ತು, ಇದು ಮಾಯೆ.